ಸೊ ಇಲ್ಲಿ 36ನೇ ಪ್ರಶ್ನೆಯನ್ನ ಗಮನಿಸಿ. ತ್ರಿಭುಜ ABC ಅಲ್ಲಿ ಡಿ ಸಮಾಂತರ ಪಿ ಸಮಾಂತರ BC ಇದೆ. ಸೊ ಅದೇ ರೀತಿ AD ಎಷ್ಟಿದೆ? 1.5 ಸೆಂಟಿಮೀಟರ್. ಅದೇ ರೀತಿ CBD ಅಲ್ವಾ, AD ಎಷ್ಟಿದೆ? 1.5, BD ಎಷ್ಟಿದೆ? 3 ಸೆಂಟಿಮೀಟರ್, A ಎಷ್ಟಿದೆ? 1 ಸೆಂಟಿಮೀಟರ್. ಆದರೆ EC ನ ಅಳತೆ, EC ನ ಅಳತೆ. ಸೊ ಇಲ್ಲಿ ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ ಏನಾಗುತ್ತೆ? AD ಬಾಗಿಲೆ DB ಬರಬರಿ AE ಬಾಗಿಲೆ EC. So ಇದೇನಾಯ್ತು? AD ಎಷ್ಟಿದೆ? 1.5 ಸೆಂಟಿಮೀಟರ್ ಬಾಗಿಲೆ DB, BD ಎಷ್ಟಿದೆ? 3 ಬರಬ್ಬರಿ A ಎಷ್ಟಿದೆ? 1 ಬಾಗಿಲೆ EC. So ಇದೇನಾಯ್ತು? EC ಬರಬ್ಬರಿ 3 ಬಾಗಿಲೆ 1.5 ಆಯ್ತು. ಸೊ ಇಲ್ಲಿ EC ಬರಬ್ಬರಿ, ಸೊ ಇದನ್ನ ದಶಮಾಂಶವನ್ನ ತೆಗೆದಾಗ ಏನಾಯ್ತು? 30 ಬಾಗಿಲೆ 15 ಆಯ್ತು. ಸೊ ಈಗ EC ಬರಬ್ಬರಿ 15 ಒಂದ್ಲೆ 15 ಎರಡ್ಲೆ 30. ಸೊ ಏನಾಯ್ತು ಇದು? EC ಬರಬ್ಬರಿ 2 ಸೆಂಟಿಮೀಟರ್ ಬಂತಲ್ವಾ? ಸೊ ಈಗ AC ಏನಾಯ್ತು? 2 ಸೆಂಟಿಮೀಟರ್ ಬಂತು. ಸೊ EC ಯ ಬೆಲೆ ಏನು? 2 ಸೆಂಟಿಮೀಟರ್ ಆಗುತ್ತೆ.